वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं।
ಈ ಐವತ್ತಾರನೇ ವಸಂತ.
ಕರ್ನಾಟಕ ವಿದ್ಯುತ್ ನಿಗಮವು ವಿದ್ಯುತ್ ಉತ್ಪಾದನೆಯಲ್ಲಿ ಐವತ್ತಾರನೇ ವರ್ಷಕ್ಕೆ ಪದಾರ್ಪಣೆ ಮಾಡುತ್ತಿದೆ. ವಿದ್ಯುತ್ ಉತ್ಪಾದನೆಯಲ್ಲಿ ನಾಡಿನ ಜನತೆಯ ಬಾಳನ್ನು ಬೆಳಗುತ್ತಿರುವ ವಿದ್ಯುತ್ ನಿಗಮವು ಕರ್ನಾಟಕ ಸರ್ಕಾರದ ಜೀವಂತ ಸಂಸ್ಥೆಯಾಗಿರುತ್ತದೆ. ನಿಗಮವು ವಿದ್ಯುತ್ ಉತ್ಪಾದನೆಯ ಸಂಪನ್ಮೂಲಗಳನ್ನು ಅನ್ವೇಷಿಸಿ ವಿದ್ಯುತ್ ಉತ್ಪಾದನೆಯಲ್ಲಿ ತೊಡಗಿಸಿಕೊಳ್ಳುವುದರ ಮುಖಾಂತರ ಕರ್ನಾಟಕದ ಬೆಳಕಿನ ಆಶಾಕಿರಣವಾಗಿದೆ. ಏಷ್ಯಾ ಖಂಡದಲ್ಲಿ ಮೊಟ್ಟ ಮೊದಲ ವಿದ್ಯುತ್ ಉತ್ಪಾದನೆಯ ಘಟಕವು ಕರ್ನಾಟಕದ ಶಿವನ ಸಮುದ್ರದಲ್ಲಿ ಸಾವಿರದ ಒಂಬೈನೂರ ಎರಡರಲ್ಲಿ ಸ್ಥಾಪನೆಯಾಯಿತು. ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿದ್ದ ಕಾಲ ಸಾವಿರದ ಒಂಬೈನೂರ ಎಂಟರಲ್ಲಿ ಜೋಗಕ್ಕೆ ಪ್ರಥಮ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಭೋರ್ಗರೆದು ಧುಮ್ಮಿಕ್ಕುತ್ತಿದ್ದ ಜಲಪಾತವನ್ನು ಕಂಡು "Oh what a waste, ಓ ಎಂತಹ ಅದ್ಭುತ ವ್ಯರ್ಥ" ಎಂದು ಉದ್ಗರಿಸಿದ್ದರು. ಆ ಕ್ಷಣವೇ ಅವರ ಮನಸ್ಸಿನಲ್ಲಿ ವಿದ್ಯುತ್ ಶಕ್ತಿಯ ತಂತ್ರಜ್ಞಾನ ನುಸುಳಿತು. ಐದು ಎರಡು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಂದು ಶರಾವತಿ ಕಣಿವೆ ವಿದ್ಯುತ್ ಯೋಜನೆಗೆ ಅಂದಿನ ಮೈಸೂರು ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರಿಂದ ಜೋಗದಲ್ಲಿ ಶಂಕುಸ್ಥಾಪನೆ ಮಾಡಲಾಯಿತು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಅಂದಿನ ಮೈಸೂರು ಅರಸರಾದ ಜಯ.
ಕರ್ನಾಟಕ ವಿದ್ಯುತ್ ಸಿವಿಒ, ಕರ್ನಾಟಕ ವಿದ್ಯುತ್ ನಿಗಮ
ಅದಕ್ಕಾಗಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕನಾಗಿ ನಿಮಗೆಲ್ಲ ಧನ್ಯವಾದಗಳನ್ನು ನಾನು ಹೇಳಬಯಸುತ್ತೇನೆ.
ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು.
ಮುಖ್ಯಮಂತ್ರಿಯವರು ಇವತ್ತು ಯಾರು ಹೇಳ್ತಾರೆ ನಮ್ಮ ಹಣಕಾಸಿನ ಪರಿಸ್ಥಿತಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ, ಆ ಮುಖ್ಯಮಂತ್ರಿಯವರು ನಮಗೆ, ನಮ್ಮ ಇಲಾಖೆಗೆ ಪ್ರತಿ ತಿಂಗಳು ಆ ಸಬ್ಸಿಡಿ ದುಡ್ಡು ಬರೋಂಗೆ ಕೆಲಸ ಮಾಡ್ತಾರೋ ಮುಖ್ಯಮಂತ್ರಿಯವರು. ಅಷ್ಟೊಂದು ಫೈನಾನ್ಷಿಯಲ್ ಡಿಸಿಪ್ಲಿನ್ ಅವರು ಇಟ್ಕೊಂಡು ಇವತ್ತು ಕೆಲಸ ಮಾಡ್ತಿದ್ದಾರೆ. ಬಹುಶಃ ಇವತ್ತು ಪರ್ ಕ್ಯಾಪಿಟ ಇನ್ಕಮ್ ಅಲ್ಲಿ ಇವತ್ತು ಬಂದಿದೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್, ಗವರ್ಮೆಂಟ್ ಆಫ್ ಇಂಡಿಯಾದವರು ಅನೌನ್ಸ್ ಮಾಡಿದ್ದಾರೆ, "We are number one in per capita income" ಅಂತ ಹೇಳ್ಬಿಟ್ಟು ಇಡೀ ಭಾರತ ದೇಶದಲ್ಲಿ. ಅದಕ್ಕೆ ಎಲ್ಲ.
ಬೆಂಗಳೂರು.
ಇದು ಐವತ್ತಾರನೇ ಸಂಸ್ಥಾ ಸಂಸ್ಥಾಪನಾ ದಿನಾಚರಣೆ. ಆ, ಇದು ನಮ್ಮ ಕರ್ನಾಟಕದ ಹೆಮ್ಮೆ K P C L, the first pioneer of power generation. Nineteen nought two ಇಂದ ನಮಗೆ ಪವರ್ ಜನ್ರೇಷನ್, ಎಸ್ಪೆಷಲಿ ಇಲ್ಲಿಂದ ಕೋಲಾರ ಕೆ ಜಿ ಎಫ್ ಮೈನ್ಗೋಸ್ಕರನೇ ಪವರ್ ಜನ್ರೇಷನ್ ಮಾಡಬೇಕಂತ ನಮ್ಮ ಮೈಸೂರು ಮಹಾರಾಜರು ಇಂಟೆನ್ಷನಿಂದ ಇದು ಸ್ಟಾರ್ಟ್ ಆಗಿರೋದು ಸರ್. ಸೊ ಇದರಲ್ಲಿ ಫ್ಯಾಮಿಲಿಗೆ, ಎಂಪ್ಲಾಯೀಸ್ಗೆಲ್ಲರಿಗೂ ಒಂದು ವಿಜೃಂಭಣೆಯಾದಂಥ ದಿವಸ ಇದು ಇವತ್ತಿನ ದಿವಸ ಅಂತ. ಪ್ರತಿ ವರ್ಷ ಇಪ್ಪತ್ತನೇ ತಾರೀಕು, ಆ, ಜುಲೈ ಇಪ್ಪತ್ತಕ್ಕೆ ನಮ್ಮದು ನಡೆಯುತ್ತೆ. ಎಲ್ಲ ಪ್ರಾಜೆಕ್ಟಲ್ಲೂ, ಆಲ್ ಓವರ್ ಕರ್ನಾಟಕ ಪ್ರಾಜೆಕ್ಟಲ್ಲಿ ಇಪ್ಪತ್ತನೇ ತಾರೀಕು ಈ ಸಂಸ್ಥಾಪನಾ ದಿನಾಚರಣೆ.
ಸರ್, ಮುಖ್ಯಮಂತ್ರಿಗಳು ನಮಗೆ ಅಧ್ಯಕ್ಷರು, ಅವರು ಅವರೇ ಚೇರ್ಮನ್ ಇರೋ ಅಂಥದ್ದು. ಹಾಗೆ ಅವರು ಇಲ್ದಂಗೆ ನಮಗೆ ನಮ್ಮ ಸಂಸ್ಥೆ ಇಲ್ಲ ಅಂತಲೇ ಅಂದ್ಕೊಳ್ಬೇಕು. ನಮ್ಮ ಸಂಸ್ಥೆ ಬೆಳವಣಿಗೆಗೆ, ಸಂಸ್ಥೆ ಆ, ಬೆಳವಣಿಗೆ ದೃಷ್ಟಿಯಿಂದ ಮುಂದೆ ಏನು ಮೇಜರ್ ಪ್ರಾಜೆಕ್ಟ್ಸ್ ಏನು ಬರಬೇಕು ಅನ್ನೋದು ಅವ್ರ ಇಂಟ ಅವರ ಒಂದು ಮಾರ್ಗದರ್ಶನದಿಂದನೇ ನಮ್ಮದು ನಡೀತಾ ಇದೆ ಸರ್ ಸಂಸ್ಥೆ.
ಸರ್, ಬೇರೆ ಕಡೆ ಪ್ರಾಜೆಕ್ಟ್ ಹೇಗೆ ತಗೋತೀರಾ?
ಸರ್, ಸೋಲಾರ್ ಸೋಲಾರ್ ಪ್ಲ್ಯಾಂಟ್ಸು ನಮ್ಮದು ಆ್ಯಕ್ಚುಲಿ ನಮಗಿಂತ ಇವಾಗ ಮೇಜರ್ ಪ್ರೈವೇಟ್ ಅವರೇ ಜಾಸ್ತಿ ಇದು ಮಾಡ್ಕೊಂಬಿಟ್ರೆ ನಾವು.
ಐವತ್ತಾರನೇ ಸಂಸ್ಥಾಪನಾ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದನ್ನ ಅತ್ಯಂತ ಶ್ರದ್ಧೆಯಿಂದ ಆಯೋಜನೆ ಮಾಡಿತ್ತು.
हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरम्।
ಈ ಐವತ್ತಾರನೇ ವಸಂತ.